Hi friends, welcome to Kavyanayana YouTube channel. ನಾನು ಸುಷ್ಮಾ. ಬನ್ನಿ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸು ಶಂಕರಪಾಳಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ನಾನು ಒಂದು ಕಪ್ಪಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಸಣ್ಣ ಉಪ್ಪಿಟ್ಟು ರವೆ ತೊಗೊತೀವಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಎರಡೂ ಸ್ವಲ್ಪ ಹಿಟ್ಟು ಥರ ರುಬ್ಕೊಂಬರೋಣ, ರವೆ ಮತ್ತು ಹಿಟ್ಟನ್ನು. ನೋಡಿ, ರವೆ ದಪ್ಪ ದಪ್ಪ ಇರುತ್ತೆ, ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡ್ರೆ ನೋಡಿ ಈ ಥರ ಪುಡಿ ಮಾಡ್ಕೋಬೋದು. ಇದನ್ನು ಸೈಡಿಗೆ ಇಟ್ಕೊಂಡು ಹಾಗೆ ಇದಕ್ಕೆ ಕಾಲು ಕಪ್ಪಷ್ಟು ಸಕ್ಕರೆನ ಪುಡಿ ಮಾಡ್ಕೋತಾ ಇದ್ದೀನಿ. ನೀವು ಸ್ವೀಟ್ ಜಾಸ್ತಿ ಬೇಕಂದರೆ ಒಂದು ಕಪ್ಪಷ್ಟು ಕೂಡ ಹಾಕ್ಕೋಬೋದು. ಒಂದು ಕಪ್ಪು ರವೆ ಮತ್ತು ಕಾಲು ಕಪ್ಪು ಗೋಧಿ ಹಿಟ್ಟಿಗೆ ಕಾಲು ಕಪ್ಪಷ್ಟು ಸಕ್ಕರೆ ಸ್ವೀಟ್ ಆಗುತ್ತೆ. ನೋಡಿ, ಸಕ್ಕರೆ ಕೂಡ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದೇ ಹಿಟ್ಟಿಗೆ ರವೆ ಮತ್ತು ಹಿಟ್ಟನ್ನು ಪುಡಿ ಮಾಡಿದ್ವಲ್ಲ ಅದಕ್ಕೇ ಹಾಕ್ಕೋತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಹಬ್ಬ ಹರಿದಿನೆಲ್ಲ ಮಾಡ್ಬೋದು. ಬಾಳೆಹಣ್ಣು ಮನೇಲಿದ್ದರೆ ಅದರಲ್ಲಿ ಶಂಕರಪಾಳೆ ಕೂಡ ಮಾಡ್ಕೋಬೋದು ಅನ್ನೋದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಒಂದು ಸತಿ ಮನೇಲಿ ಬಾಳೆಹಣ್ಣಿದ್ದರೆ ಯಾರು ತಿನ್ನಲ್ಲ ಅಂತ ಇರ್ತಾರೆ, ಆ ಟೈಮಲ್ಲಿ ಈ ಥರ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ಶಂಕರಪಾಳೆನ ತಿಂತಾರೆ. ಪ್ಲೀಸ್ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರುತ್ತದೆ, ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಎರಡು ಬಾಳೆಹಣ್ಣನ್ನು ನಾನು ಕಟ್ ಮಾಡಿ ಕೈಯಲ್ಲಿ ಕಟ್ ಮಾಡಿ ತಗೋತಾ ಇದ್ದೀನಿ. ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ನೀರೇನು ಹಾಕೋಬೇಡಿ, ಹಾಗೆ ರುಬ್ಕೋಬೋದು, ಪೇಸ್ಟ್ ಆಗುತ್ತೆ ಇದು. ನೋಡಿ, ಎರಡು ಬಾಳೆಹಣ್ಣು ತಗೊಂಡಿದ್ದೀನಿ. ತುಂಬ ಹಣ್ಣಾದರೂ ಪರವಾಗಿಲ್ಲ, ಸ್ವಲ್ಪ ಗಟ್ಟಿ ಇದ್ದರೂ ಕೂಡ ಪರವಾಗಿಲ್ಲ, ಮಾಡ್ಕೋಬೋದು. ಇವಾಗ ರವೆ ಮತ್ತು ಹಿಟ್ಟಿಗೆ ಬಾಳೆಹಣ್ಣಿನ ಪೇಸ್ಟು ಕೂಡ ಹಾಕೋತಾ ಇದ್ದೀನಿ. ನೋಡಿ, ಬಾಳೆಹಣ್ಣಿನ ಪ್ಯೂರಿ ಸ್ವಲ್ಪ ಜಾಸ್ತಿ ಆಗಿದೆ. ಇದಕ್ಕೆ ಇನ್ನೊಂದು ಕಾಲು ಕಪ್ಪಷ್ಟು ಮೈದಾ ಬೇಕಾಗುತ್ತೆ. ಕೊನೆಗೆ ನಾನು ಇನ್ನೂ ಕಾಲು ಕಪ್ಪಷ್ಟು ಮೈದಾ ಹಾಕ್ಕೊಂಡಿದ್ದೀನಿ, ಅಥವಾ ಗೋಧಿ ಹಿಟ್ಟು ಎರಡರಲ್ಲಿ ಯಾವುದಾದ್ರೂ ನೀವು ಹಾಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ. ನೋಡಿ, ಇದು ಬಾಳೆಹಣ್ಣಿನ ಪ್ಯೂರಿ ಹಾಕಿದಾಗ ಸ್ವಲ್ಪ ತೆಳುವಾಯಿತು. ತೆಳುವಾದರೆ ಪರವಾಗಿಲ್ಲ, ರವೆ ಅಥವಾ ಗೋಧಿ ಹಿಟ್ಟು ಹಾಕ್ಕೊಂಡು ಮತ್ತೆ ಕಲಸ್ಕೋಬೋದು. ನೋಡಿ, ನಾನು ಗೋಧಿ ಹಿಟ್ಟನ್ನು ಮತ್ತೆ ಕಾಲು ಕಪ್ಪಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳೋಣ. ನೋಡಿ, ಇಷ್ಟು ಕಲಸ್ಕೊಂಡಿದ್ದೀನಿ. ಇಷ್ಟು ಅದಾದರೆ ಸಾಕು. ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಡೋಣ. ಇವಾಗ ಒಂದು ಅರ್ಧ ಗಂಟೆ ಆಗಿದೆ, ನೋಡೋಣ ಬನ್ನಿ. ಹಿಟ್ಟು ಚೆನ್ನಾಗಿ ನೋಡಿ ನೆನೆದಿದೆ. ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋಣ ಬನ್ನಿ. ಒಂದು ದಪ್ಪದ ಉಳ್ಳಿ ಮಾಡಿಕೊಂಡು ನೋಡಿ, ಇಷ್ಟು ದಪ್ಪದು ಉಳ್ಳಿ ಮಾಡಿಕೊಂಡು ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸವರ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ ಬನ್ನಿ. ನೋಡಿ, ಚೆನ್ನಾಗಿ ಕೈಯಲ್ಲಿ ನಾದಿ ಉಳ್ಳಿನ ನಾದಿಬಿಟ್ಟು ನೋಡಿ ಈ ಥರ ಮಾಡಿ ಲಟ್ಟಣಿಗೆ ಮತ್ತು ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ಇವಾಗ ಲಟ್ಟಿಸ್ಕೊಳ್ಳೋಣ. ನೋಡಿ, ಚಪಾತಿ ತೆಳುವಾಗಿರುತ್ತೆ, ಇದು ಸ್ವಲ್ಪ ದಪ್ಪ ಇರಬೇಕು. ನೋಡಿ ಈ ಥರ ನೋಡಿ ಎಣ್ಣೆ ಹಚ್ಕೊಂಡು ಲಟ್ಟಿಸಿದ್ರೆ ಕಟ್ ಮಾಡಿದ್ರೂ ಕೂಡ ಚೆನ್ನಾಗಿ ಪೀಸ್ಗಳನ್ನ ಕಟ್ ಮಾಡ್ಕೋಬೋದು. ನೋಡಿ ಇವಾಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಶಂಕರಪಾಳಿನ ಕಟ್ ಮಾಡ್ಕೊಳ್ಳಿ. ನೋಡಿ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಕಟ್ ಆಗ್ತಾಯಿದೆ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಸ್ವೀಟೆಲ್ಲ ಕರೆಕ್ಟಾಗೇ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಣ್ಣಾಗಿರೋ ಬಾಳೆಹಣ್ಣು ಮಕ್ಕಳು ನಾನು ತಿನ್ನಲ್ಲ ನೀನು ತಿನ್ನಲ್ಲ ಅಂತಾರೆ. ಆವಾಗ ಈ ಥರ ಮಾಡಿಕೊಟ್ರೆ ಇದು ಬಾಳೆಹಣ್ಣಿಂದ ಮಾಡಿರೋದು ಅಂತ ಗೊತ್ತೇ ಆಗಲ್ಲ ಫ್ರೆಂಡ್. ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತೆ ಮತ್ತೆ ನೀವೇ ಮಾಡಬೇಕು ಅಂತ ಅಂದ್ಕೊತೀರಾ. ನೋಡಿ ಈ ಥರ ಎಲ್ಲವನ್ನು ಇದೇ ಥರ ಇಟ್ಟು ಲಟ್ಟಿಸ್ಬಿಟ್ಟು ಶಂಕರಪಾಳಿ ಆಕಾರ ಕಟ್ ಮಾಡ್ಕೊಳ್ಳಿ. ನೋಡಿ ಇಷ್ಟಾದರೂ ಸಾಕು. ಇನ್ನೂ ಸ್ವಲ್ಪ ದಪ್ಪ ಬೇಕಂದರೂ ಕೂಡ ದಪ್ಪದಾಗಿ ಲಟ್ಟಿಸ್ಬೋದು. ನೋಡಿ ಎಲ್ಲವನ್ನು ನಾನು ಈ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೋಡಿ ಈ ಸತಿ ಒಂದೇ ಈ ಥರ ಒಂದೇ ಪ್ಲೇಟಲ್ಲಿ ಎಲ್ಲವನ್ನು ಹಾಕ್ಕೊಂಡು ಒಂದೇ ಸತಿ ಕರಿಬೋದು. ಇವಾಗ ಎಣ್ಣೆ ಬಿಸಿಯಾಗಿದೆ ಬನ್ನಿ. ನೋಡಿ ಎಣ್ಣೆಲಿ ಒಂದು ಬಿಟ್ಟು ನೋಡಿದ್ದೀನಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದೇ ಶಂಕರಪಾಳೆನ ಹಾಕ್ಕೊಳ್ಳೋಣ. ನೋಡಿ ಲೋ ಫ್ಲೇಮಲ್ಲಿರಬೇಕು, ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಉರಿ ದೊಡ್ಡದಾಗಿಟ್ಟರೆ ಮೇಲೆ ಮಾತ್ರ ಬ್ರೌನ್ ಕಲರ್ ಆಗುತ್ತೆ, ಒಳಗಡೆ ಬೆಂದಿರಲ್ಲ. ಲೋ ಫ್ಲೇಮಲ್ಲಿದ್ದರೆ ನಿಧಾನಕ್ಕೆ ಫ್ರೈ ಮಾಡ್ಕೋಬೋದು. ನೋಡಿ ಬ್ರೌನ್ ಕಲರ್ ಬಂದರೆ ಸಾಕು. ಇವಾಗ ಈ ಕಲರ್ ಆಗಿದೆ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ತೆಗಿಯೋಣ ಇದನ್ನು. ನೋಡಿ ಕಲರ್ ಚೇಂಜ್ ಆಗಿದೆ. ಈಗ ಎಲ್ಲ ಶಂಕರಪಾಳಿನ ಇದೇ ಥರ ನೀವು ಎಣ್ಣೆಯಲ್ಲಿ ಕರ್ಕೋಬೋದು. ನೋಡಿ ಒಂದು ಪಾತ್ರೆಗೆ ನಾನು ಕರೆದಿರೋ ಶಂಕರಪಾಳೆನೆಲ್ಲ ಹಾಕಿದ್ದೀನಿ. ಸೌಂಡ್ ನೋಡಿ ಎಷ್ಟು ಸೌಂಡು ಸೂಪರಾಗಿ ಕ್ರಿಸ್ಪಿಯಾಗಿ ಬರ್ತಾಯಿದೆ. ಪ್ಲೇಟಿಗೆ ಹಾಗೆ ಸರ್ವ್ ಮಾಡ್ಕೊತೀನಿ. ನೋಡಿ ಸೂಪರಾಗಿ ಬಂದಿದೆ ಅಲ್ವಾ ಫ್ರೆಂಡ್. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಖಾಲಿ ಆಗೋವರೆಗೂ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇನ್ನೂ ಬೇಕು ಅಂತಲೇ ಕೇಳ್ತಾರೆ, ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ. ನೋಡಿ ಫ್ರೆಂಡ್, ವಾವ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.